ಅಲ್ಲಿ ಡ್ರೋನ್ ಪ್ರತಾಪ್ ಕಾರ್ತಿಕ್ ಮನೆಗೆ ಹೋಗಿದ್ದಾರೆ, ಕಾರ್ತಿಕ್ ಬರಲು ಹೇಳಿದ್ದಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಹೌದು, ಇನ್ನು ಡ್ರೋನ್ ಪ್ರತಾಪ್ ಮನೆಗೆ ಬಂದಿದ್ದು ನೋಡಿದ ಕಾರ್ತಿಕ್ ಅವರು ತುಂಬಾ ಸಂತೋಷ ಪಟ್ಟಿದ್ದಾರೆ. ಇನ್ನು ಅವರ ಕಪ್ಪನ್ನು ಹಿಡಿದುಕೊಂಡು ಕೂಡ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ವಲ್ಪ ಇನ್ನೊಂದು ಅಂತರ ಬಂದಿದ್ದಾರೆ, ನನಗೆ ಸಿಕ್ಬಿಡೋದಲ್ವಾ ಕಪ್ಪು ಅಂತ ಹೇಳಿ ನಗ್ನಗ್ತಾ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇನ್ನು ಡ್ರೋನ್ ಪ್ರತಾಪ್ಗೆ ಮನೆಯಲ್ಲಿ ವಿಶೇಷವಾದ ಅಡುಗೆಯನ್ನು ಕೂಡ ಮಾಡಿಸಿದ್ರು. ಏನೇ ಊಟವನ್ನು ಮಾಡಿದಂಥ ಡ್ರೋನ್ ಪ್ರತಾಪ್ ನೆಲದ ಮೇಲೆ ಕುಳಿತುಕೊಂಡೆ ಊಟ ಮಾಡಿದ್ರು ಕಾರ್ತಿಕ್ ಮನೇಲಿ ಅಂತ ಹೇಳಿದರು. ಏನೋ ಕಾರ್ತಿಕ್ ಮನೇಲಿ ಮೇಲೆ ಕೂತ್ಕೊಂಡು ಊಟ ಮಾಡಪ್ಪ ಅಂತಂದ್ರು ಕೂಡ, ಇಲ್ಲ ನಾನು ಕೆಳಗೆ ಕುಳಿತುಕೊಂಡೆ ಊಟ ಮಾಡ್ತೀನಿ ಅಂತ ಹೇಳಿ ಕೆಳಗಡೆ ಕೂತ್ಕೊಂಡು ಊಟ ಮಾಡಿದ್ದಾರೆ. ಅಷ್ಟೆಲ್ಲ ಗಿಚ್ಚಿಗಿಲಿ ಕಾರ್ಯಕ್ರಮದ ಶೋನ ಶೂಟಿಂಗ್ ಅಂತ ಬಂದಿದ್ದಂಥ ನಮ್ಮ ಡ್ರೋನ್ ಪ್ರತಾಪ್ ಅಲ್ಲೇ ಕೆಳಗೆ ಕುಳಿತುಕೊಂಡೆ ಊಟವನ್ನು ಮಾಡಿದ್ದಾರೆ. ಇದನ್ನು ನೋಡಿ ತುಂಬಾ ಸಂತೋಷ ವ್ಯಕ್ತಪಡಿಸಿದಂಥ ಕಾರ್ತಿಕ್ ಮತ್ತು ಕಾರ್ತಿಕ್ ತಾಯಿ ಅವರು ಕೂಡ ನೆಲದ ಮೇಲೆ ಕುಳಿತುಕೊಂಡೆ ಊಟವನ್ನು ಮಾಡಿದ್ದಾರೆ. ಏನೋ ಒಳಗಡೆ ಇಬ್ಬರು ಒಳ್ಳೆ ಸ್ನೇಹಿತರಾಗಿದ್ರಿ, ಕೊನೆಕೊಲ್ಲಿ ಕಾರ್ತಿಕ್ ನನ್ನ ಮಗ ನಿಂಗೆ ತುಂಬಾ ಸಪೋರ್ಟಿಂಗ್ ಆಗಿದ್ದ ಅಲ್ವಾ ಅಪ್ಪ ಪ್ರತಾಪ್ ಅಂತಲೂ ಕೂಡ ಅವ್ರ ತಾಯಿ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ಮುಂದೆ ನಿನ್ನ ಜೀವನ ಸಾಕಷ್ಟು ಚೆನ್ನಾಗಿಲ್ಲ, ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀವಿ ಅಂತ ಹೇಳಿ ಕಾರ್ತಿಕ್ ಮತ್ತು ಕಾರ್ತಿಕ್ ಅವರ ತಾಯಿ ಹೇಳಿದ್ದಾರೆ. ಇನ್ನು ಕಾರ್ತಿಕ್ ಮನೆಗೆ ಬಂದಿದ್ದಕ್ಕೆ ಡ್ರೋನ್ ಪ್ರತಾಪ್ಗೆ ಒಂದು ವಿಶೇಷವಾದ ಉಡುಗೊರೆಯನ್ನು ಸಹ ಕೊಟ್ಟಿದ್ದಾನೆ ಅಂತ ಹೇಳಲಾಗಿದೆ. ಹಾಗಾದರೆ ನೀವೇನಂತೀರಾ ಕಾರ್ತಿಕ್ ಮನೆಗೆ?